Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ನಮಗೆ ಇದೇ ಆರನೇ ತಾರೀಕು ಅತ್ಯದ್ಭುತವಾದ ನಿರ್ಜಲ ಏಕಾದಶಿ ಬಂದಿದೆ. ಜ್ಯೇಷ್ಠ ಶುದ್ಧ ಏಕಾದಶಿ ಅಂತ ಕರಿತೀವಿ. ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಆ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ನಾವು ಮುಕ್ಕೋಟಿ ಏಕಾದಶಿಯನ್ನು ತುಂಬ ಪ್ರಾಧಾನ್ಯವಾಗಿ ತಗೊಳ್ತೀವಿ. ಅಷ್ಟೇ ಪ್ರಾಧಾನ್ಯವಾಗಿ ಜ್ಯೇಷ್ಠ ಶುದ್ಧ ಏಕಾದಶಿ ಅಂದರೆ ನಿರ್ಜಲ ಏಕಾದಶಿಯನ್ನು ಪರಿಗಣನೆಗೆ ತಗೊಳ್ತೀವಿ. ಇದನ್ನು ಮುಖ್ಯವಾಗಿ ಈ ದಿನ ಒಂದು ಹನಿ ನೀರನ್ನು ಕೂಡ ತಗೊಳ್ಳದೆ ಉಪವಾಸ ಇದ್ದು ಪೂಜೆಯನ್ನು ಮಾಡುವಂಥದ್ದು. ನಾವು ಉಪವಾಸ ಇರುವಂಥದ್ದು ದೇವರಿಗೆ ಹತ್ತಿರವಾಗ್ತೀವಿ ಅನ್ನುವ ಬಹಳ ಶುದ್ಧವಾದ ನಂಬಿಕೆ. ಅದನ್ನು ಎಷ್ಟೋ ಜನ ಫಾಲೋ ಮಾಡ್ತಾರೆ. ಸ್ನೇಹಿತರೆ, ತುಂಬ ಜನಕ್ಕೆ ಒಂದು ಏಕಾದಶಿಯ ದಿನಗಳ ಮಹತ್ವ ಗೊತ್ತಿರೋದಿಲ್ಲ. ಈ ದಿನಗಳಲ್ಲೇ ನಾವು ಉಪವಾಸ ಇರಬೇಕಾ, ನಾವು ದುಡೀತಾ ಇದ್ದೀವಿ, ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಉಪವಾಸ ಎಲ್ಲ ಇರೋದಕ್ಕಾಗೋದಿಲ್ಲ ಅಂತ ಕೆಲವೊಬ್ಬರು ಇರ್ತಾರೆ. ನಿಮಗೆ ನಂಬಿಕೆ ಇದ್ದರೆ ಇರಬಹುದು, ಇಲ್ಲ ಅಂದರೆ ತೊಂದರೆ ಇಲ್ಲ. ಆದರೆ ನಾವು ಸೈಂಟಿಫಿಕ್ಕಾಗೂ ಕೂಡ ಉಪವಾಸ ಅನ್ನೋದು ಏನಕ್ಕಾಗಿ ಇರ್ತೀವಿ ಅಂದರೆ ಆರೋಗ್ಯ ದೃಷ್ಟಿಯಿಂದ ಕೂಡ ಬಹಳ ಒಳ್ಳೆಯದಾಗುತ್ತೆ. ದೊಡ್ಡ ದೊಡ್ಡ ಕಾಯಿಲೆಗಳನ್ನು ಕೂಡ ಇದು ಕಡಿಮೆ ಮಾಡುತ್ತೆ ಈ ರೀತಿ ಉಪವಾಸ ಇದ್ದಾಗ. ಹಾಗೂ ನಾವು ಯೋಚನೆ ಮಾಡ್ತೀವಲ್ವ, ತುಂಬ ಜನ ದುಡುಕಿ ಮಾತಾಡ್ತಾರೆ, ಹೆಂಗಂದರೆ ಹಂಗೆ ಮಾತಾಡ್ತಾರೆ. ಈಗ ಮಾತಿಂದನೇ ಮನೆ ಕೆಡ್ತು ಅಂತ ಮಾತು ನಾವು ಕೇಳಿರ್ತೀವಲ್ವ. ಈ ಮಾತು ಅಲ್ಲಿ ತಗೊಂಡೋಗೋದು, ಆ ಮಾತು ಇಲ್ಲಿ ತಗೊಂಡು ಬಂದು ಬಿಡೋದು, ಮಾತುಗಳಿಂದನೇ ಜಗಳಗಳಾಗೋದು. ಕೆಲವೊಬ್ಬರನ್ನ ನಾವು ನೋಡ್ತಾ ಇರ್ತೀವಿ, ಅವರು ಮಾತಾಡಿದ್ರೆ ಒಂದು ಗತ್ತಿರುತ್ತೆ, ತುಂಬ ತೂಕ ಇರುತ್ತೆ, ತುಂಬ ತುಂಬ ನ್ಯಾಯಯುತವಾಗಿ ಮಾತಾಡ್ತಾರಪ್ಪ, ನ್ಯಾಯ ಕೊಟ್ಟು ಮಾತಾಡ್ತಾರೆ. ಅವ್ರ ಹತ್ರ ಮಾತಾಡಿದ್ರೆ ತುಂಬಾ ನಮಗೆ ಮನಸ್ಸಿಗೆ ಇಷ್ಟ ಆಗುತ್ತೆ. ಮಾರ್ಗದರ್ಶಿಗಳು ಅಂತ ಹೇಳ್ತೀವಲ್ವ, ಆ ರೀತಿ ನಮ್ಮ ಮಾತುಗಳ ಮೇಲೆ, ನಮ್ಮ ವಿವೇಚನಾ ಶಕ್ತಿ ಮೇಲೆ ತುಂಬ ಬ್ಯಾಲೆನ್ಸ್ಡಾಗಿ ನಡ್ಕೊಳ್ಳೋದಕ್ಕೆ ಉಪವಾಸ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ, ಒಳ್ಳೆಯದು ಕೂಡ ಆಗುತ್ತೆ. ಅದಕ್ಕೋಸ್ಕರ ಉಪವಾಸ ಇರೋದು ನಿಮಗೆ ಸಾಧ್ಯವಾದರೆ ಇರಬಹುದು. ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆಗಳಿರುತ್ತೆ, ಗರ್ಭಿಣಿಯರು, ಮಕ್ಕಳು ಇವರೆಲ್ಲ ಕೂಡ ತಗೊಳ್ಳೋದಕ್ಕೆ ಅಂದರೆ ಮೆಡಿಸನ್ ತಗೊಳ್ತಾ ಇರ್ತಾರೆ, ಅಂತಹವರು ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರುಗಳು ತಗೊಳ್ಬಹುದು ಆರಾಮಾಗಿ. ಆದರೆ ಯಾರಿಗೆ ಉಪವಾಸ ಇರೋದಕ್ಕಾಗುತ್ತೆ ನೋಡಿ, ಅವರು ತಪ್ಪದೇ ಈ ಇದ್ದು ಈ ದಿನಗಳಲ್ಲಿ ನೀವು ನಿಮ್ಮ ಒಂದು ಕೋರಿಕೆಗಳನ್ನು ನೆರವೇರಿಸ್ಕೊಳ್ಬಹುದು. ಒಂದು ಮನಸ್ಸಿಗೆ ಸಮಾಧಾನ ಆಗುತ್ತೆ ತುಂಬಾ. ಆ ದಿನ ನಮಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಫೀಲು, ಆ ಒಂದು ಅನುಭವ, ಆ ಅನುಭೂತಿ ಪಡ್ಕೊಳ್ಬೇಕು ಅಂದರೆ ಅದನ್ನು ಮಾಡಿಕೊಂಡಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ಎಲ್ರಿಗೂ ಕೂಡ ಮಾಡ್ಕೊಂಡು ನೋಡಿ. ಆದರೆ ಈ ದಿನ ತುಂಬ ವಿಶೇಷವಾಗಿ ಸಂಜೆಯ ಮೇಲೆ ಮನೆಯ ಹೊಸ್ತಿಲ ಬಳಿ ಇದನ್ನು ಇಡಿ. ಈ ಎಲೆಯನ್ನು ಯಾಕೆ ಇಡಬೇಕು ಅನ್ನೋದು ಕೂಡ ತುಂಬ ಜನಕ್ಕೆ ತುಂಬಾ ಕುತೂಹಲ ಇರುತ್ತೆ. ಏಕಾದಶಿಯ ದಿನಗಳು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿಗೆ. ಲಕ್ಷ್ಮೀದೇವಿ ಹಾಗೂ ಶ್ರೀಮನ್ನಾರಾಯಣ ಸಂಧ್ಯಾಕಾಲದಲ್ಲಿ ಭೂಲೋಕಕ್ಕೆ ಬರ್ತಾರೆ ಸ್ನೇಹಿತರೆ. ಬಂದು ಪ್ರತಿಯೊಬ್ಬರ ಮನೆಯ ಹತ್ರ ಕೂಡ ಆ ತಾಯಿ ಬಂದು ನೋಡ್ತಾಳೆ, ನಾವು ಯಾವ ಥರ ಇಟ್ಕೊಂಡಿದ್ದೀವಿ, ಹೇಗೆಲ್ಲ ಮಾಡ್ತಾಯಿದ್ದೀವಿ ಅಂತ. ಆ ದಿನ ಉಪವಾಸ ಇದ್ದು ಶ್ರೀಮನ್ನಾರಾಯಣನಿಗೆ ಹತ್ತಿರವಾಗುವಂಥ ದಿನ ಅದು. ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ, ತುಂಬ ಖುಷಿ ಪಡ್ತಾಳೆ ಆ ತಾಯಿ. ಆಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ತುಳಸಿ ಗಿಡದ ಹತ್ತಿರ ತಪ್ಪದೆ ಏಕಾದಶಿಯ ದಿನಗಳಲ್ಲಿ ಪುಟ್ಟದಾಗಿ ದೀಪಾರಾಧನೆ ಮಾಡಿ. ಯಾರಿಗೆಲ್ಲ ಜಾಸ್ತಿ ಸಮಸ್ಯೆಗಳಿರುತ್ತೆ ಅವರು ಅಕ್ಕಿ ಹಿಟ್ಟಿನ ದೀಪ ಹಚ್ಚಿ, ಎರಡು ದೀಪಗಳನ್ನು ಹಚ್ಚೋದು ತುಂಬ ಮುಖ್ಯವಾಗಿರುತ್ತೆ. ಸಾಧ್ಯವಾದರೆ ಅಕ್ಕಿ ಹಿಟ್ಟಿನಿಂದ ದೀಪವನ್ನು ಹಚ್ಚಿ ಈ ದಿನ ನಿಮ್ಮ ಮನೆಯ ಹೊಸ್ತಿಲ ಹತ್ತಿರ ಎಕ್ಕದ ಎಲೆಯನ್ನು ತಗೊಂಡು ಬಂದು ಪೂಜೆಗೆ ಬಳಸಿ. ಸಾಧ್ಯವಾದರೆ ನಿಮಗೆ ಹತ್ತಿರದಲ್ಲೇ ಬಿಳಿ ಎಕ್ಕದ ಎಲೆ ಏನಾದರೂ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಕೆಲವೊಬ್ಬರಿಗೆ ಅಕ್ಕ ನಮಗೆ ಬಿಳಿ ಎಕ್ಕದ ಎಲೆ ಸಿಗೋದಿಲ್ಲ, ಒಂದು ನೀಲಿ ಕಲರಲ್ಲಿ ಇರುತ್ತಲ್ವ, ಅದನ್ನು ತಗೊಂಡು ಬರಬಹುದಾ ಅಂತ ಕೇಳ್ತಾರೆ. ಆರಾಮಾಗಿ ತಗೊಂಡು ಬರಬಹುದು. ಮುಖ್ಯವಾಗಿ ಬಿಳಿ ಎಕ್ಕದ ಎಲೆ ಸಿಕ್ಕಿದ್ರೆ ಅದನ್ನು ತಗೊಳ್ಳಿ, ಸಿಗಲಿಲ್ಲ ಅಂದರೆ ಮತ್ತೆ ಇನ್ನೇನು ಮಾಡೋದಕ್ಕಾಗೋದಿಲ್ಲ, ತಗೊಂಡು ಬರಬಹುದು. ಆ ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ. ಅದರ ಮೇಲೆ ಒಂದು ಇಡೀ ಕಲ್ಲುಪ್ಪನ್ನು ಹಾಕಿ ಏಳು ಕಾಳು ಮೆಣಸನ್ನು ಹಾಕಬೇಕು. ಕಾಳು ಮೆಣಸು ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥ ವಸ್ತು. ಇದನ್ನು ನಾವು ಕಠಿಣ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡೋದಕ್ಕೆ, ಹಾಗೂ ಎಷ್ಟೋ ಜನ ನಮ್ಮ ಮೇಲೆ ಕೆಟ್ಟ ಪ್ರಭಾವ ಅನ್ನೋದು ಬೀರಿರುತ್ತೆ. ಅಂದರೆ ಬೇರೆಯವರು ನಮ್ಮ ಮೇಲೆ ಇನ್ನೇನೋ ಕೆಟ್ಟದಾಗಿ ನಡೆಸಿರ್ತಾರೆ. ಆ ಕುತಂತ್ರಗಳು ನಮ್ಮವರೆಗೂ ಬರೋದಕ್ಕೆ ಅದು ಸಾಧ್ಯ ಆಗೋದೇ ಇಲ್ಲ. ನಮ್ಮ ಮೇಲೆ ಅದು ಬಂದರೂ ಪ್ರಭಾವ ಬೀರೋದಿಲ್ಲ. ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮಗೆ ಕಾಳುಮೆಣಸು ಅನ್ನೋದು ತುಂಬ ಒಳ್ಳೆಯದು. ಶತ್ರುಗಳನ್ನು ನಾಶ ಮಾಡುವಂಥ ಶಕ್ತಿ ಇದಕ್ಕಿದೆ. ಅದಕ್ಕೋಸ್ಕರ ಏಳು ಕಾಳುಮೆಣಸನ್ನು ತಗೊಳ್ಳಿ. ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮವನ್ನು ನೀವು ಹಾಕಬೇಕು ಇದರಲ್ಲಿ. ಇಷ್ಟನ್ನು ಹಾಕಿಬಿಟ್ಟಿದ್ದೆ ನಿಮ್ಮ ಹೊಸ್ತಿಲ ಹತ್ತಿರ ಎಡಗಡೆ ಬಲಗಡೆ ಅಂತ ಏನೂ ನೋಡೋದಕ್ಕೆ ಹೋಗಬೇಡಿ. ಯಾವ ಕಡೆ ವ್ಯವಸ್ಥೆ ಇರುತ್ತೋ ಆ ಕಡೆ ಇಡಿ. ಏಕಾದಶಿ ಇದೆ, ಮರೆಯದೆ ನಾವು ಹೇಗಿದ್ರೂ ಹೊಸ್ತಿಲ ಬಳಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗವಲ್ಲಿನ ಬಿಟ್ಟಿರ್ತೀವಿ. ಆ ದಿನಗಳಲ್ಲಿ ನೀವು ದ್ವಾರ ಶುದ್ಧಿಯನ್ನು ಮಾಡ್ಕೊಳ್ಳಿ. ಶುಕ್ರವಾರ ಕೂಡಿ ಬಂದಿದೆ, ಏಕಾದಶಿ ಇದೆ. ಒಂದು ಸ್ಪೂನಷ್ಟು ಜೀರಿಗೆಯನ್ನು ಅಥವಾ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಅವರ್ ಮುಂಚೆನೇ ನೀವು ಶುದ್ಧವಾದ ನೀರಲ್ಲಿ ನೆನೆಸಿ ಇಡಿ. ಜಾಸ್ತಿ ಏನು ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕಿದ್ರೆ ಸಾಕು. ಗೊತ್ತಿರುತ್ತೆ ನಿಮ್ಮ ಹೊಸ್ಲು ಎಷ್ಟು ಇರುತ್ತೆ ಅಂತಂದ್ಬಿಟ್ಟು. ಅದಕ್ಕೆ ನೀವು ತಕ್ಕಂತೆ ಈ ನೀರನ್ನು ಚುಮುಕಿಸ್ಬೇಕು ಅಷ್ಟೇ. ನೆನೆಸ್ಬಿಟ್ಟು ಈ ಥರ ಹೊಸ್ಲ ಮೇಲೆ ನಾವು ಚುಮುಕಿಸಿದಾಗ ತುಂಬ ಇಷ್ಟ ಆಗುತ್ತೆ ಲಕ್ಷ್ಮೀದೇವಿಗೆ. ತುಂಬ ಶ್ರೀಮನ್ನಾರಾಯಣ ಸಮೇತ ಆ ತಾಯಿ ಮನೆಯ ಒಳಗಡೆ ಪ್ರವೇಶ ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡಿಕೊಂಡಾಗ ನಮಗಿರುವಂಥ ಸಮಸ್ಯೆಗಳನ್ನು, ನಮ್ಮ ಮನೆಯಲ್ಲಿ ಇರುವಂಥ ಕಠಿಣ ಸಮಸ್ಯೆ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಮನೆಯಲ್ಲೇ ನಾಲ್ಕು ಜನ ಇದ್ದರೂ ಕೂಡ ಯಾರೋ ಒಬ್ಬರು ತುಂಬ ದುಃಖ ಪಡ್ತಾ ಇರ್ತಾರೆ. ಅವರ ಕಷ್ಟವನ್ನು ನಾವು ಗೊತ್ತಿಲ್ಲದೇ ಅವ್ರ ಬಗ್ಗೆ ನಾವು ಕೇಳ್ಕೊಳ್ಳೋದಕ್ಕೂ ಹೋಗೋದಿಲ್ಲ, ಏನು ನಿಮ್ಮ ಸಮಸ್ಯೆ ಅಂತಂದ್ಬಿಟ್ಟು. ಆ ರೀತಿ ಬಾಧೆ ಕಣ್ಣೀರು ಪಡ್ತಾ ಇದ್ದರೆ ಅಂಥವರ ಮನೆಗೆ ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿ ಬರೋದಿಲ್ಲ. ಯಾವಾಗಲೂ ನಾವು ಹತ್ಕೊಂಡು ಕರ್ಕೊಂಡು ಜಗಳ ಮಾಡ್ತಾಯಿದ್ರೆ ಅದಕ್ಕೆ ಅದನ್ನು ಮಾಡೋದಕ್ಕೆ ಹೋಗಬೇಡಿ. ಈ ಥರ ನಾವು ಪರಿಹಾರವನ್ನು ಮಾಡಿಕೊಂಡಾಗ ತಪ್ಪದೆ ಸಂಧ್ಯಾಕಾಲದಲ್ಲಿ, ಅದು ಈ ದಿನ ಬೇರೆ ಏಕಾದಶಿ ಬೇರೆ ಮುಖ್ಯವಾಗಿರುತ್ತೆ. ಯಾರೆಲ್ಲ ಈ ಪರಿಹಾರವನ್ನು ಮಾಡ್ಕೊಳ್ತಾರೆ ಅವರ ಮನೆಗೆ ಸೀದಾ ಮಹಾಲಕ್ಷ್ಮಿ ಬಂದೇ ಬರ್ತಾಳೆ ಸ್ನೇಹಿತರೆ. ಈ ತುಂಬ ಜನಕ್ಕೆ ಏಕಾದಶಿಯ ದಿನಗಳಲ್ಲಿ ಕೆಲವೊಬ್ಬರು ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೋ, ಅಕ್ಕ ನಾವು ಪೀರಿಯಡ್ಸ್ ಆಗಿದ್ದೀವಿ ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ದಯವಿಟ್ಟು ಆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಐದು ದಿನ ಮಾಡ್ಕೊಳ್ಳೋದು ಬೇಡ, ಬೇರೆ ದಿನಗಳಲ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಕೆಲವೊಂದು ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ತುಂಬ ಒಳ್ಳೆಯದು. ಅಕ್ಕ, ದೇವರ ಸಾಮಗ್ರಿಗಳು ಅಂದರೆ ಗೋಮತಿ ಚಕ್ರಗಳು, ಹಾಗೆ ಕವಡೆ, ಕಮಲದ ಬೀಜ, ಇದನ್ನೆಲ್ಲ ಯಾವ ದಿನ ತಗೊಂಡು ಬಂದರೆ ಒಳ್ಳೆಯದು ಅಂತ ಕೂಡ ಕೆಲವೊಬ್ಬರು ಕೇಳಿದರು. ಈ ದಿನಗಳಲ್ಲಿ ತಗೊಂಡು ಬನ್ನಿ. ಏಕಾದಶಿ ದಿನ ಕೂಡಿ ಬಂದಿದೆ ಅಲ್ವಾ, ತುಂಬ ಒಳ್ಳೆಯದಾಗುತ್ತೆ. ಈ ದಿನ ತಗೊಂಡು ಬಂದು ನೀವು ನಿಮ್ಮ ಶಕ್ತಿಯ ಅನುಸಾರ ಪೂಜೆಯನ್ನು ಮಾಡಿ ಅದನ್ನು ಎತ್ತಿಟ್ಕೊಂಡ್ರೆ ಮನೆಯಲ್ಲಿ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ ಸ್ನೇಹಿತರೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.